ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಡಾಕ್ಟರ್ ಶ್ರೀಶೈಲ ಬಾದಾಮಿಯವರು ಫಾರ್ಮಸಿ ಕಾಲೇಜಿನ ನಿವೃತ್ತ ಪ್ರಿನ್ಸಿಪಲ್ರಾಗಿದ್ದು ಆಹಾರದ ಕುರಿತು ವಿಶೇಷ ಪಾಂಡಿತ್ಯವನ್ನು ಹೊಂದಿದ್ದು ಈ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕ ಬಾಲಕಿಯರಲ್ಲಿ ಅಪಕ್ವ ಸ್ಥನ ಬೆಳವಣಿಗೆಯ ಅಪಾಯದ ಕುರಿತು ಪಾಲಕರಿಗೆ ಎಚ್ಚರಿಸಲು ಅವರ ಅಧ್ಯಯನದ ವರದಿಯನ್ನು Gramaswarajya Media ದೊಂದಿಗೆ ಹಂಚಿಕೊಂಡಿದ್ದಾರೆ. ಆ ಕುರಿತು ಕೇಳೋಣ ಬನ್ನಿ. ಅಮೆರಿಕ ಪೊಯೆಟೊ ರಿಕೋ ದ್ವೀಪದಲ್ಲಿ ಜನಿಸಿರುವ ಕೆಲವು ಹೆಣ್ಣು ಶಿಶುಗಳಲ್ಲಿ ಕೇವಲ ಆರರಿಂದ ಇಪ್ಪತ್ನಾಲ್ಕು ತಿಂಗಳುಗಳಲ್ಲಿಯೇ ಸ್ತನಗಳ ಬೆಳವಣಿಗೆ ಆರಂಭವಾಗಿದೆ. ಏನನ್ನೂ ಅರಿಯದ ಮಮ್ಮಿ ಡ್ಯಾಡಿ ಎಂದು ತೊದಲಲು ಬಾರದ ಈ ಹಸುಳೆಗಳಲ್ಲಿ ಇದೆಂತಹ ವೈಚಿತ್ರ್ಯ! ಕಲಿಯುಗದ ಅಂಚಿನಲ್ಲಿ ಕರವು ಹಾಲು ಕೊಡುವುದು ಕಾಣೆ ಎಂಬ ಕೈವಾರ ನಾರಾಯಣಪ್ಪನವರ ಭವಿಷ್ಯವಾಣಿ ನಿಜವಾಗುತ್ತಿದೆಯೇ? ಹೌದು, ಆಶ್ಚರ್ಯವೆನಿಸಿದರೂ ನಂಬಲೇಬೇಕಾದ ಅತಿ ಘೋರ ಸತ್ಯವಿದು. ಈ ಪುಟಾಣಿಗಳು ಬೆಳೆದು ದೊಡ್ಡವರಾದಂತೆ ಅಪ್ರಾಪ್ತ ವಯಸ್ಸಿನಲ್ಲಿ ಋತುಮತಿಯರಾಗುವುದು, ಕುಂದಿದ ಗರ್ಭಧಾರಣಾ ಸಾಮರ್ಥ್ಯ, ಪದೇ ಪದೇ ಉಂಟಾಗುವ ಗರ್ಭಪಾತ, ಅಕಾಲ ಪ್ರಸವ, ಹುಟ್ಟುದೋಷ ಹೊಂದಿದ ಮಕ್ಕಳು, ಜನನ ಮತ್ತು ಜನಾಂಗಗಳ ಕ್ಯಾನ್ಸರ್ ಇವುಗಳಿಂದಲೂ ಬಳಲುತ್ತಾರೆ. ಅಮೆರಿಕಾದ ಇತರ ಭಾಗಗಳಲ್ಲೂ ಕಂಡುಬಂದಿರುವ ಈ ಅಧ್ವಾನಗಳು ಜಗತ್ತಿನಾದ್ಯಂತವೂ ಕಂಡುಬರುವ ಸ್ಪಷ್ಟ ಸೂಚನೆಗಳಿವೆ. ಅಪಕ್ವ ಸ್ತನ ಬೆಳವಣಿಗೆ. ಹುಡುಗಿಯೊಬ್ಬಳು ಪ್ರೌಢಾವಸ್ಥೆಗೆ ಕಾಲಿಡುತ್ತಿದ್ದಂತೆಯೇ ಹಲವಾರು ದೈಹಿಕ ಬೆಳವಣಿಗೆ ಉಂಟಾಗುವುದು ಸಾಮಾನ್ಯ. ಅಂಡಾಶಯ, ಗರ್ಭಾಶಯ ಮತ್ತು ಸ್ತನಗಳ ಬೆಳವಣಿಗೆ, ಸ್ವರದಲ್ಲಿನ ವ್ಯತ್ಯಾಸ, ಕಂಕುಳಲ್ಲಿ ಮತ್ತು ತೊಡೆಗಳ ಮಧ್ಯದಲ್ಲಿ ಕೂದಲು ಬೆಳೆಯುವಿಕೆ ಆರಂಭ, ಇವು ಸ್ತ್ರೀ ಪ್ರೌಢಾವಸ್ಥೆ ತಲುಪಿರುವ ಸಂಕೇತಗಳು. ಇದು ನಿಸರ್ಗದ ನಿಯಮ. ಈ ಎಲ್ಲ ಬದಲಾವಣೆಗಳು ಸಾಧ್ಯವಾಗುವುದು ಎಂಡೋಕ್ರೈನ್ ವ್ಯೂಹವೆಂಬ ಅತ್ಯಂತ ಸಂಕೀರ್ಣ ಗ್ರಂಥಿಗಳ ವ್ಯವಸ್ಥೆಯೊಂದರಿಂದ. ಈ ಗ್ರಂಥಿಗಳು ಹಾರ್ಮೋನುಗಳೆಂಬ ಸ್ರಾವಗಳನ್ನು ನೇರವಾಗಿ ರಕ್ತಕ್ಕೆ ಸುರಿಸುತ್ತವೆ. ಅಂಡಾಶಯದಿಂದ ಸ್ರವಿಸಲ್ಪಡುವ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಎಂಬ ಎರಡು ಹಾರ್ಮೋನುಗಳು ಸ್ತ್ರೀಯರು ಪ್ರೌಢಾವಸ್ಥೆ ತಲುಪುವಿಕೆ ಮತ್ತು ಅವರಲ್ಲಿನ ಸಂತಾನ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಅವುಗಳು ಚರ್ಮ, ದೇಹದ ಉಷ್ಣಾಂಶ, ಲೈಂಗಿಕತೆ, ಇತರೆ ಭಾವನೆಗಳು ಮತ್ತು ವ್ಯಕ್ತಿತ್ವದ ಮೇಲೂ ಪ್ರಭಾವ ಹೊಂದಿವೆ. ಬಾಲಕಿಯೊಬ್ಬಳು ಒಂದು ನಿರ್ದಿಷ್ಟ ಪ್ರಮಾಣದ ದೇಹದ ತೂಕವನ್ನು ಹೊಂದಿದಾಗ ಅವಳ ಮೆದುಳು ಪಿಟ್ಯೂಟರಿ ಗ್ರಂಥಿ ಮತ್ತು ಅಂಡಾಶಯಗಳನ್ನು ಎಚ್ಚರಿಸಿ ಪ್ರೌಢಾವಸ್ಥೆ ಮತ್ತು ಸಂತಾನ ಕ್ರಿಯೆಗಳಲ್ಲಿ ಕಾರ್ಯನಿರತಗೊಳಿಸುತ್ತದೆ.
ಕಳೆದ ಶತಮಾನದಲ್ಲಿ ಬಾಲಕಿಯರು ಋತುಮತಿಯರಾಗುವ ಸಾಮಾನ್ಯ ವಯಸ್ಸು ಹದಿನಾರು ಆಗಿತ್ತು. ಆದರೆ ಆಹಾರ ಕ್ರಮ ಮತ್ತು ಜೀವನ ವಿಧಾನಗಳಲ್ಲಿ ಆದ ಬದಲಾವಣೆಗಳಿಂದಾಗಿ ಅದು ಈಗ ಹನ್ನೆರಡನ್ನು ತಲುಪಿದೆ. ಮುಂದುವರೆದ ರಾಷ್ಟ್ರಗಳಲ್ಲಿ ಅದು ಇನ್ನೂ ಕುಸಿದಿದೆ. ಹೆಣ್ಣಿನ ಪ್ರೌಢಾವಸ್ಥೆಯ ಲಕ್ಷಣಗಳಲ್ಲಿ ಯಾವುದಾದರೂ ಲಕ್ಷಣಗಳಲ್ಲಿ ಎಂಟು ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಬಾಲಕಿಯರಲ್ಲಿ ಕಾಣಿಸಿಕೊಂಡರೆ ಅದನ್ನು ಅಪಕ್ವ ಲೈಂಗಿಕ ಬೆಳವಣಿಗೆ ಎಂದು ಕರೆಯುವರು. ಈ ಸ್ಥಿತಿಗೆ ಕಾರಣಗಳು ಸ್ಪಷ್ಟವಿರದಿದ್ದಲ್ಲಿ ಅದನ್ನು ಅಕಾರಣ ಎನ್ನುವರು. ಹೆಣ್ಣು ಕೂಸಿನ ಜನನದ ನಂತರ ಕೆಲವು ತಿಂಗಳುಗಳವರೆಗೆ ಅತ್ಯಂತ ಕನಿಷ್ಠ ಪ್ರಮಾಣದಲ್ಲಿ ಅವಳ ಸ್ತನಗಳು ಬೆಳವಣಿಗೆ ಹೊಂದುತ್ತವೆ. ತಾಯಿಯ ಗರ್ಭದಲ್ಲಿದ್ದಾಗ ಅವಳ ಮೂಲಕ ಪಡೆದ ಅತಿ ಸ್ವಲ್ಪ ಪ್ರಮಾಣದ ಸ್ತ್ರೀಯರ ಹಾರ್ಮೋನುಗಳು ಈ ಬೆಳವಣಿಗೆಗೆ ಕಾರಣವಾಗಿವೆ. ಇದೇ ಕಾರಣದಿಂದಾಗಿ ಪುರುಷರಲ್ಲಿ ಕೂಡ ಸ್ತನಗಳ ಕುರುಹುಗಳನ್ನು ಕಾಣಬಹುದಾಗಿದೆ. ಶಿಶುಗಳ ಜನನದ ಕೆಲವು ತಿಂಗಳುಗಳ ನಂತರ ಈ ಬೆಳವಣಿಗೆ ನಿಂತು ಹೋಗುತ್ತದೆ. ಕೆಲವು ಹೆಣ್ಣು ಶಿಶುಗಳಲ್ಲಿ ಈ ಬೆಳವಣಿಗೆ ನಿಲ್ಲದೆ ಹಾಗೇ ಮುಂದುವರೆದು ಸ್ತನಗಳು ದೊಡ್ಡ ಆಕಾರ ಪಡೆದಲ್ಲಿ ಅಥವಾ ಈ ರೀತಿಯ ಬೆಳವಣಿಗೆ ಈ ಮಕ್ಕಳು ಎಂಟು ವರ್ಷ ವಯಸ್ಸನ್ನು ತಲುಪುವ ಮೊದಲೇ ಸಂಭವಿಸಿದ್ದಲ್ಲಿ ಅದನ್ನು ಅಪಕ್ವ ಸ್ತನ ಬೆಳವಣಿಗೆ ಎನ್ನುವರು. ಈ ಲಕ್ಷಣ ಕಾಣಿಸಿಕೊಂಡ ಹುಡುಗಿಯರ ಒಂದು ಅಥವಾ ಎರಡು ಸ್ತನಗಳು ಬೆಳೆದು ದೊಡ್ಡವಾಗಿದ್ದು ಅವರಲ್ಲಿ ಉಳಿದ ಪ್ರೌಢಾವಸ್ಥೆಯ ಇತರ ಲಕ್ಷಣಗಳು ತೋರಿಬಂದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರ ಮಕ್ಕಳ ಲೈಂಗಿಕ ತಜ್ಞರು ಪೊಯೆಟೊ ರಿಕೋ ದ್ವೀಪದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅಪಕ್ವ ಸ್ತನ ಬೆಳವಣಿಗೆ ಹೊಂದಿದ ಶಿಶುಗಳನ್ನು ಪತ್ತೆ ಮಾಡಿ ದಂಗಾಗಿದ್ದಾರೆ. ಕ್ರಮೇಣ ಇಂತಹ ಮಕ್ಕಳ ಜನನದ ಪ್ರಮಾಣ ಹೆಚ್ಚಾಗುತ್ತಿರುವುದನ್ನು ಗಮನಿಸಿದ ಅಲ್ಲಿನ ಆರೋಗ್ಯ ಇಲಾಖೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇಂತಹ ಮಕ್ಕಳನ್ನು ಗುರುತಿಸಲು ಮತ್ತು ಅದರಿಂದ ಉಂಟಾಗುವ ಸಾಮಾಜಿಕ, ವೈದ್ಯಕೀಯ ಮತ್ತು ಸಾಂಕ್ರಾಮಿಕ ಪರಿಣಾಮಗಳನ್ನು ಅಭ್ಯಸಿಸಲು ಸಮಿತಿಯೊಂದನ್ನು ರೂಪಿಸಿತ್ತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಂಭವಿಸಿದ ಈ ವಿವರಗಳನ್ನು ಕಲೆ ಹಾಕಿದ ಈ ಸಮಿತಿ ಅಲ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಆರು ಸಾವಿರದ ಐನೂರ ಎಂಬತ್ತು ಇಂತಹ ಬಾಲೆಯರನ್ನು ಗುರುತಿಸಿದೆ. ಈ ದ್ವೀಪದಲ್ಲಿನ ಇಂತಹ ಹಸುಳೆಗಳಲ್ಲಿ ಸ್ತನಗಳು ಬೆಳೆದು ದೊಡ್ಡದಾಗುವ ಸಾಮಾನ್ಯ ವಯಸ್ಸು ಆರರಿಂದ ಇಪ್ಪತ್ನಾಲ್ಕು ತಿಂಗಳುಗಳಾಗಿರುತ್ತವೆ. ಪ್ರತಿ ಸಾವಿರ ಹೆಣ್ಣು ಕಂದಮ್ಮಗಳಲ್ಲಿ ಎಂಟು ಪುಟಾಣಿಗಳು ಪ್ರಸ್ತುತ ಈ ವೈಚಿತ್ರ್ಯಕ್ಕೆ ಗುರಿಯಾಗಿವೆ. ಪೊಯೆಟೊ ರಿಕೋದಲ್ಲಿನ ಈ ಸಂಖ್ಯೆ ಅಮೆರಿಕಾದ ಮಿನೆಸೋಟಾದಲ್ಲಿಗಿಂತ ಸುಮಾರು ಇಪ್ಪತ್ತು ಪಟ್ಟು ಹೆಚ್ಚಾಗಿದೆ. ವಿಶ್ವದ ವಿವಿಧ ಭಾಗಗಳಿಂದಲೂ ಈ ಘಟನೆಗಳು ವರದಿಯಾಗಿದ್ದು, ಜಗತ್ತು ಆಧುನಿಕತೆಯತ್ತ ಈಗಿನಂತೆಯೇ ಮುಂದುವರಿಯುತ್ತಿದ್ದಲ್ಲಿ ಎಲ್ಲೆಡೆ ಹೆಚ್ಚಿನ ಪ್ರಮಾಣವು ಇವು ಜರಗಬಹುದು ಎಂದು ವೈದ್ಯ ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಜೀವತಂತುಗಳಲ್ಲಿನ ದೋಷವೇ ಪೊಯೆರ್ಟೊ ರಿಕೋ ದ್ವೀಪದ ಹೆಣ್ಣು ಹಸುಳೆಗಳಲ್ಲಿ ಕಂಡುಬಂದಿರುವ ಸ್ತನಗಳ ಬೆಳವಣಿಗೆಯ ಕಾರಣಗಳನ್ನು ಹುಡುಕಲು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ವಿಜ್ಞಾನಿಗಳು ಸಂಶೋಧನೆಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಈ ಶಿಶುಗಳು ತಮ್ಮ ತಂದೆ ತಾಯಿಗಳಿಂದ ಪಡೆದ ದುರ್ಬಲ ಜೀನ್ಗಳ ರಚನೆಯಿಂದ ಹೀಗಾಗುತ್ತಿದೆ ಎಂದು ಊಹಿಸಲಾಗಿತ್ತು. ಆದರೆ ಇಲ್ಲಿನ ಮೂಲ ನಿವಾಸಿಗಳಾದವರು ಮತ್ತು ಈ ದ್ವೀಪದ ಹೊರಗೆ ವಾಸಿಸುತ್ತಿರುವ ಮಕ್ಕಳಲ್ಲಿ ಈ ದೋಷ ಕಂಡುಬಂದಿಲ್ಲ. ಅಷ್ಟೇ ಅಲ್ಲದೆ ಈ ದ್ವೀಪಕ್ಕೆ ಬಂದು ನೆಲೆಸಿದ ಇತರೆ ಜನಾಂಗಗಳವರ ಮಕ್ಕಳಲ್ಲಿ ಕೂಡ ಈ ವೈಪರೀತ್ಯ ತಲೆದೋರಿದೆ. ಆದ್ದರಿಂದ ಈ ದುಷ್ಪರಿಣಾಮ ಜೀವತಂತುಗಳಲ್ಲಿನ ದೋಷಗಳಿಂದ ಸಂಭವಿಸಿಲ್ಲ ಎಂದು ಸ್ಪಷ್ಟವಾಗಿದೆ. ಪರಿಶುದ್ಧವಿಲ್ಲದ ಪರಿಸರದ ಪ್ರಭಾವವೇ ಫ್ಲೋರಿಡಾದ ಅಪೋಪ್ಕಾ ಸರೋವರದಲ್ಲಿನ ನೀರು ಡಿಡಿಟಿಯಿಂದ ಕಲ್ಮಶಗೊಂಡಿರುವುದರಿಂದ ಅಲ್ಲಿ ವಾಸಿಸುವ ಮೊಸಳೆಗಳು ದೋಷಪೂರಿತ ಲೈಂಗಿಕ ಅಂಗಾಂಗಗಳನ್ನು ಹೊಂದಿವೆ ಎಂಬುದಾಗಿ ನ್ಯೂಕಾಸಲ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಖಚಿತಪಡಿಸಿದ್ದಾರೆ. ಹೆಚ್ಚಿನ ಮಟ್ಟದ ಪಾಲಿಕ್ಲೋರಿನೇಟೆಡ್ ಬೈಫಿನೈಲ್ಗಳು ನೀರಿನಲ್ಲಿರುವ ಕಾರಣ ಗ್ರೇಟ್ ಲೇಕ್ನಲ್ಲಿರುವ ಟ್ರೌಟ್ ಜಾತಿಯ ಗಂಡು ಮೀನುಗಳು ಹೆಣ್ಣು ಮೀನುಗಳಾಗಿ ಪರಿವರ್ತಿತವಾಗುತ್ತಿವೆ. ತೈವಾನ್ ದೇಶದಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ಅಡುಗೆ ಎಣ್ಣೆಗೆ ಪಿಸಿಬಿ ಎಂಬ ಕೀಟನಾಶ ಕಲಬೆರಕೆಯಾಗಿದ್ದರಿಂದ ಅದನ್ನು ಸೇವಿಸಿದ ಸಾವಿರಾರು ಮಕ್ಕಳಲ್ಲಿ ಜನಾಂಗಗಳ ವೈಪರೀತ್ಯ ಪತ್ತೆಯಾಗಿದೆ. ಥಾಲೇಟುಗಳೆಂದು ಕರೆಯಲ್ಪಡುವ ರಾಸಾಯನಿಕ ವಸ್ತುಗಳು ಲೈಂಗಿಕ ಅಂಗಾಂಗಗಳ ಬೆಳವಣಿಗೆ ಮತ್ತು ಕ್ರಿಯೆಯಲ್ಲಿ ವ್ಯತ್ಯಾಸವನ್ನುಂಟು ಮಾಡುತ್ತವೆ. ಮಾನವರು ಆಕಸ್ಮಿಕವಾಗಿ ಲಿಂಡೇನ್ ಮತ್ತು ಇತರ ಆರ್ಗಾನೋಕ್ಲೋರಿನ್ ಯುಕ್ತ ಕೀಟನಾಶಕಗಳು, ಡಯಾಕ್ಸಿನ್ಗಳು ಮತ್ತು ಪಾಲಿಕ್ಲೋರಿನೇಟೆಡ್ ಬೆಂಜೀನ್ಗಳಂತಹ ಎಂಡೋಕ್ರೈನ್ ಡಿಸ್ರಪ್ಟರ್ಗಳೆಂದು ಖಚಿತವಾದ ರಾಸಾಯನಿಕಗಳ ಪ್ರಭಾವಕ್ಕೆ ಒಳಗಾದಾಗ ಲೈಂಗಿಕ ದುಷ್ಪರಿಣಾಮಗಳಿಗೆ ಗುರಿಯಾದ ವರದಿಗಳಿವೆ. ಈ ಮೇಲೆ ತಿಳಿಸಿದ ಎಲ್ಲ ಉದಾಹರಣೆಗಳಿಂದ ಪೊಯೆರ್ಟೊ ರಿಕೋ ದ್ವೀಪದಲ್ಲಿ ಕಂಡುಬರುತ್ತಿರುವ ಅಪ್ರಾಪ್ತ ಸ್ತನ ಬೆಳವಣಿಗೆಗೂ ಎಂಡೋಕ್ರೈನ್ ಡಿಸ್ರಪ್ಟರ್ಗಳೇ ಕಾರಣವಿರಬೇಕೆಂದು ವೈದ್ಯ ವಿಜ್ಞಾನಿಗಳ ಖಚಿತ ಅಭಿಪ್ರಾಯವಿದೆ. ಈ ತರಹದ ವಸ್ತುಗಳನ್ನು ಈ ದ್ವೀಪದಲ್ಲಿ ಅತಿಯಾದ ಪ್ರಮಾಣದಲ್ಲಿ ತಯಾರಿಸಲಾಗಿದೆ ಅಥವಾ ಆಮದು ಮಾಡಿಕೊಳ್ಳಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ನಾನೂರ ಐವತ್ತು ಮಿಲಿಯನ್ ಪೌಂಡ್ ಕ್ಲೋರಿನ್ ಯುಕ್ತ ಕೀಟನಾಶಕಗಳು ಇಲ್ಲಿಗೆ ಆಮದಾಗಿವೆ. ಈ ಕೀಟನಾಶಕಗಳು ಜನಾಂಗಗಳ ಮೇಲೆ ಬೀರಿರುವ ದುಷ್ಪರಿಣಾಮಗಳು ಸ್ಪಷ್ಟವಾದ ನಂತರ ಅಮೆರಿಕಾದಲ್ಲಿ ಅವುಗಳ ಉಪಯೋಗವನ್ನು ನಿಷೇಧಿಸಲಾಗಿದೆ. ಆದರೆ ಹಲವಾರು ದಶಕಗಳವರೆಗೆ ವಾತಾವರಣದಲ್ಲಿ ಉಳಿದು ದುಷ್ಪರಿಣಾಮಗಳನ್ನು ತೋರುವ ಇವುಗಳ ಶಕ್ತಿಯಿಂದಾಗಿ ಅವುಗಳು ಇಂದಿಗೂ ತಮ್ಮ ದುಷ್ಪರಿಣಾಮವನ್ನು ಬೀರುತ್ತಿವೆ. ಜಾನುವಾರುಗಳು ತಿನ್ನುವ ಇಲ್ಲಿನ ಮೇವು ಮತ್ತು ಕುಡಿಯುವ ನೀರು ಹೆಚ್ಚಿನ ಮಟ್ಟದ ಕೀಟನಾಶಕಗಳನ್ನು ಹೊಂದಿದ್ದು, ಇದನ್ನು ಸೇವಿಸಿದ ಜಾನುವಾರುಗಳಲ್ಲಿ ಈ ಅಂಶಗಳು ಅವುಗಳ ಹಾಲಿನ ಮೂಲಕವೂ ಹೊರಬರುತ್ತದೆ. ಈ ಜಾನುವಾರುಗಳ ಮತ್ತು ಕೋಳಿಗಳ ಮಾಂಸವೂ ಅವುಗಳನ್ನು ಹೊಂದಿರುತ್ತದೆ. ಡೈಈಥೈಲ್ ಸ್ಟಿಲ್ ಬೆಸ್ಟ್ರಾಲ್ ಬಿಜಿಎಚ್ ಮತ್ತಿತರ ಪ್ರಬಲ ಈಸ್ಟ್ರೋಜನ್ಗಳು ಜಾನುವಾರುಗಳ ದಿಢೀರ್ ಬೆಳವಣಿಗೆಗಾಗಿ ಮತ್ತು ಹೆಚ್ಚು ಹಾಲು ಕೊಡುತ್ತವೆ ಎಂಬ ಕಾರಣಕ್ಕೋಸ್ಕರ ಉಪಯೋಗಿಸಲಾಗುತ್ತಿದೆ. ಅವುಗಳನ್ನು ಕೋಳಿಗಳು ಹೆಚ್ಚೆಚ್ಚು ಬಲಿಯುವಂತೆ ಮಾಡಲು ಕೋಳಿ ಸಾಕಾಣಿಕಾ ಕೇಂದ್ರಗಳಲ್ಲಿಯೂ ಬಳಸಲಾಗುತ್ತಿದೆ. ಈ ಪ್ರಾಣಿಗಳ ಹಾಲು ಮತ್ತು ಮಾಂಸಗಳ ಮೂಲಕ ಈ ವಸ್ತುಗಳು ಮಾನವ ದೇಹ ಸೇರುತ್ತಿವೆ. ಸೋಯಾಯುಕ್ತ ಶಿಶು ಆಹಾರಗಳು ಕೂಡ ಈಸ್ಟ್ರೋಜನ್ಗಳಂತೆ ವರ್ತಿಸುವ ಕುರಿತು ಆಧಾರಗಳಿವೆ. ಈ ಆಹಾರಗಳನ್ನು ವಿಪರೀತವಾಗಿ ಇಲ್ಲಿ ಬಳಸಲಾಗುತ್ತಿದೆ.
Puerto Rico,
ಪರಿಸರ ಅಲ್ಲಿನ ಔಷಧಿ ಉದ್ದಿಮೆಗಳು ಹೊರಹಾಕುವ ತ್ಯಾಜ್ಯ ವಸ್ತುಗಳಿಂದಲೂ ವಿಪರೀತ ಕಲುಷಿತವಾಗಿದೆ. ಈ ಮೇಲೆ ವಿವರಿಸಿದ ಎಲ್ಲ ಕಾರಣಗಳಿಂದಲೂ ನೆಲ, ಜಲ, ಹವೆ, ಆಹಾರ ಇವೆಲ್ಲವೂ ಎಂಡೋಕ್ರೈನ್ ಡಿಸ್ರಪ್ಟರ್ಗಳೆಂಬ ವಿಷಯುಕ್ತ ರಾಸಾಯನಿಕಗಳಿಂದ ಕಲುಷಿತವಾಗಿರುವುದು ಸ್ಪಷ್ಟವಾಗಿದೆ.
Puerto Rico.
ಈ ವಸ್ತುಗಳಿಂದಲೇ ಅಲ್ಲಿನ ಹೆಣ್ಣು ಶಿಶುಗಳು ಅಪಕ್ವ ಸ್ತನ ಬೆಳವಣಿಗೆಗೆ ತುತ್ತಾಗಿದೆ ಎಂದು ವಿಜ್ಞಾನಿಗಳ ಅಭಿಪ್ರಾಯ.
ಈ ಕುರಿತು ಹೊಸ ಅಧ್ಯಯನಗಳು ಹೊರಬಿದ್ದಿದ್ದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳೊಂದಿಗೆ Gramaswarajya Media.